ಅಜಯ್ ಅಜಯ್ ಯಾ ಪುಟ್ರಂಗ ಮಾರೇ, Coffee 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 ತಾಂಬರಜ್ಜಿ. ಓಹೋ, ಮಣ್ಣೊರಕ್ ಹೋಗಿದ್ನಲ್ಲ, ಸುಸ್ತಾಗಿ ಬಂದವನ್ ಪಾಪ. ಕಾಪಿ ತಕೊಂಡೋಗಿ ಕೊಡ್ಬೇಕು. ತಗದಿತ್ಲಿಂದ ಕುಟ್ಟಿರಿತ್ಲಿಂದ ಮುಷ್ನವ್ರಿಗೆ ಬಿಡ್ಬೇಕು. ಇವನ್ ಬುಡಕ್ ತಗೊಂಡೋಗ್ ಕೊಡ್ಬೇಕು ಕಾಪಿನ. ಹಾ, ಬಂದ್ ತಕೊಳ ಒಳಗ್ ಬಂದು. ಆ ಅವಮಾನ ಅವಮಾನ ಅವಮಾನ. ಯಾರು ನೋಡಿಲ್ಲ ಅಲ್ವೇ? ಯಾರು ನೋಡಿಲ್ಲ ಅಂದ್ಮೇಲೆ ಅವಮಾನ ಎಲ್ಲ ಯಾಕೈತಿ? ಹ್ಮ್ ಆತ್ ಬಿಡವ. ನಾನೇನು ಮಣ್ಣೊರಕ್ಕೆ ಹೋಗಿರ್ಲಿಲ್ಲ, ನಂಗೆ ಸುಸ್ತಾಗಿಲ್ಲ, ನಾನೇ ಒಳಕ್ ಬಂದು ತಕೊಂತೀನಿ. ಛೂ, ಈ ಸ್ಕೂಲಿಗೆ ರಜಾ ಕೊಟ್ಟೆ ಕೊಟ್ರು ಮನೆಗೆ ಮೂರ್ ಕಾಸಿನ ಮರ್ಯಾದೆ ಇಲ್ವಲ್ಲ. ಹ? ಈ ಸ್ಕೂಲ್ ಇದ್ರೆ ತಟ್ಟೆಗೆ ಅನ್ನ ಸಾರು ಕಲ್ಸೋದೇನು, ಬಂದ್ ನಮ್ಮ ಅಮ್ಮ ನನ್ ಬಾಯಿ ಇಕ್ಕಿ ತಿನ್ಸೋದೇನು? ಹ, ಈಗ ನೋಡಿದ್ರೆ ಇಲ್ಲಿ ಆಸೆಗೆ ಒಂದ್ ಕಾಪಿ ತಂದು ಕೊಡಕ್ಕೆ ಮಕ್ಕಳುಗಳ್ತಾವ್ರಲ್ಲ. ಥು, ಇದೊಂದು ಬದುಕಿ, ಇದೊಂದು ಜನ್ಮವೇ. ಇವ್ರ ಅದ್ ಯಾಕನ ರಜಾ ಕೊಟ್ರ ಹೋಗಪ್ಪ ಅಂತ. ಹತ್ನೊಳೆ ಬಂದೇನ? ಹಾ, ಕಾಪಿಲಿ ಹಾರ್ಕೊಂಡು ತಣ್ಣೀರ್ ಹಾಕೈತೆ, ಬಂದ್ ಕುಡಿತೀಯ ಹೆಂಗ? ಹಿಂಗೆ ಆಡ್ತಿರು, ನಾಳೆಯಿಂದ ಎಮ್ಮೆ ಗಂಜ್ ಕೊಡ್ತೀನಿ. ಹಾ, ಇದ್ಯಾಕಜೆ? ಆದ್ರೂನು ನೀನ್ ಮಾಡ ಕಾಪಿ ಇನ್ನೇನು ಹೆಚ್ಚು ಕಮ್ಮಿ ಗಂಜಿದ್ದಂಗೆ ಇರ್ತೈತಿ ಹೇಳು. ಅದಕ್ಕೂ ಇದಕ್ಕೂ ಏನು ವ್ಯತ್ಯಾಸ ಇರಲ್ಲ. ಯಾತದ ಹೇಳಿದ್ದು? ಆ, ಅದೇ ತಣ್ಣಗಾಯ್ತಲ್ಲ, ಈಗೇನ್ ಕುಡಿಯಲ್ಲ. ಆಮೇಕಿಂದ ನಾನೇನ ಸ್ಟವ್ ಹಚ್ಚಿ ಆ, ಬಿಸಿ ಮಾಡ್ಕೊಂಡ್ ಕುಡಿತೀನಿ ಬಿಡು. ನೀನ್ ಯಾಕೆ ಪಾಪಚ್ಚಿ ಓಡಾಡಿ ಅಡ್ಗೆ ಮನೆಯಿಂದ ಆಸೆಗ್ ಬಂದು ನನಗೆ ಕಾಪಿ ಕೊಟ್ಟು, ಕಾಲು ಈಗ್ಲೇ ಮಂಡಿ ನೋವು ಅಂತ, ಆಮೇಲೆ ಸಿಪ್ಪು ಮಂಡಿ ಸಿಪ್ಪು ಆಚೆ ಬಂದಾತು, ನಾನು ಕುಡಿತೀನಿ ಬಿಡು. ಅರೇ ಏಕ್ ಬಾರ್ ಆಜಾ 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 ಆಜಾ. ಓಹೋ, ಏನಪ್ಪ ಸಾ ಬೆಳ ಬೆಳಗ್ಗೆ ಹಿಂಗೆ ಗಾನ ಬಿಟ್ಕೊಂಬತ್ತಿದ್ದ? ಹಾ, ನಾನ್ ಹೇಳ್ಕೊಟ್ಟೆ ಅಂತ ಮಾತ್ರ ಎಲ್ಲೂ ಹೇಳ್ಕೊಳಕ್ ಹೋಗ್ಬೇಡ. ಹಾ, ಅರೇ ಇಲ್ಲ ಬಿಡಿ ಒಂದಿಂದು ಅಣ್ಣ, ನಿಮ್ದು ನಮ್ಗೆ ಗಾನಾಗೆ ಹೇಳ್ಕೊಟ್ಬಿಟ್ಟು ಅಂತ ಯಾರಿಗೂ ಹೇಳಲ್ಲ ಅಂದು. ಹಾ ಹೌದು, ಏನ್ ಹಿಂಗ್ ಫುಲ್ ಖುಷಿಯಾಗಿ ಹಾಡ್ ಹೇಳ್ಕೊಂಡ್ ಬರ್ತಿದ್ದಲ್ಲ, ಏನೋ ಸಮಾಚಾರ? ನಿಮ್ ಮನೆಗ್ ಬಿರ್ಯಾನಿ ಮಾಡಿದ್ರೆ? ಲೂ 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 ಪಾಶ, ನಿಮ್ಮ ಅಮ್ಮಯ್ಯ ಬಿರಿಯಾನಿ ಚೆನ್ನಾಗ್ ಮಾಡ್ತೈತ್ ಕಣ, ನನಗೊಂದ್ ಪ್ಲೇಟ್ ತಕೊಂಬರ. ಅರೇ ಸುಮ್ಮನೆ ಇರಿ ಒಂದೊಂದು ಅಣ್ಣ, ನಮ್ದು ಗಾನಾಗೆ ಗ್ಯಾಪ್ನಾಗೆ ಬಂದ್ಬಿಟ್ಟು ಇಲ್ಲ, ಅದಕ್ಕೆ ಗಾನಾಗೆ ಬಿಟ್ಕೊಂಡು ಬರ್ತೈತೆ. ಅರೇ ನಮ್ದು ಹಮ್ಮಿ ಇನ್ನ ಕಾಪಿಗೆ ಮಾಡಿಲ್ಲ, ಬಿರಿಯಾನಿ ಕಹಾಸೆ ಮಾಡ್ತೈತೆ, ಸುಮ್ಕಿರಿ ಮಂಜಿಂದು ಅಣ್ಣ. ಹೌದೇನು? ನಾನೇನು ಫುಲ್ಲು ಮೋಜಾಗಿ ಗಾನ ಹೊಡ್ಕೊಂಡ್ ಬರ್ತಿದ್ದಲ್ಲ, ಸೂರ್ಯಗ್ ತಿಂದ್ಬಿಟ್ಟವನೇ ಅದಕ್ಕೆ ಆಡ್ ಹೇಳ್ಕೊಂಡ್ ಬರ್ತಾವನೆ ಅಂತ ನಾನು ಅನ್ಕೊಂಡೆ ಕಣ ಪಾಶ. ಅರೇ ನಿಮ್ದು ಅನ್ಕಂತೈತೆ ಅನ್ಕಂತೈತೆ, ಆ ನಮ್ದುಗೆ ಕಷ್ಟ ನಮ್ದುಗೆ ಗೊತ್ತು.
ಏನ ಕಷ್ಟನೇ ನಿನಗೆ? ಎಲ್ಲ ಎಲ್ಲ ನನ್ನ ಮಗನೇ, ಹ ಅದು ಯಾವ್ದದ್ದು ಹೇಳ, ನೀನು ಕಷ್ಟ ಏನು ಅಂತ ಹೇಳಪ್ಪ ಸ, ನಾನ್ ಬಗೆಹರಿಸ್ತೀನಿ ಹೇಳು. ಆಮೇಕಿಂದ ನನಗೆ ಕೋಳಿ ತಿನ್ನಂಗಾಯತೆ, ಕದಿ ಪದಿ ಅಂತಂದ್ರೆ ಏರಿಸಿ ಬಿಡ್ತೀನಿ. ಬೇರೆ ಏನ್ ಕಷ್ಟ ಅಂತ ಹೇಳು. ಅರೇ ಕ್ಯಾ ಗೊತ್ತಾ ಒಂದೊಂದು ಅಣ್ಣ, ಅರೆ ನಮ್ದು ಕ್ರಿಕೆಟ್ಗೆ ಆಡಕ್ಕೆ ಬಾಲ್ಗೆ ಇತ್ತು ಇಲ್ಲ, ನಮ್ದು ಹಮ್ಮಿ ಅದನ್ನ ಪಕಡಿಕೆ ಒಲೆದು ಒಳಗೆ ಹೆಸ್ತು ಬಿಡ್ತು ಮಂಜುಂದು ಅಣ್ಣ. ಲೋ ಪಾಶ, ಏನ್ ಹೇಳ್ತಿದ್ಯಲ್ಲ, ನಮ್ ಮನೆಗಿದ್ರೆ ಬಚ್ಚಿಕ್ತಾರೆ ಅಂತ ನಿಮ್ ಮನೆಗ್ ಕೊಟ್ರೆ ನೀನು ವಾದ ಒಳಗೆ ಎಸಸಿದ್ಯಲ್ಲ. ಥೂ, ಈಗ ಸಾಯಂಕಾಲಕ್ಕೆ ಎಲ್ಲಾರು ಕ್ರಿಕೆಟ್ ಆಡಕ್ ಬರ್ತಾರಲ್ಲ, ಬಾಲೆಲ್ಲ ಮುಂಜ ಅಂದ್ರೆ ನಾನು ಯಾ ಏನಂತ ಹೇಳು? ಥೂ, ಈ ನನ್ ಮಗ ಮಾಡವೆಲ್ಲ ಬರೀ ಇಂಥವೇ ಕಣುವಾಗ ಪತ್ತ. ಅರೇ don't worry ಮಂಜುಂದು ಅಣ್ಣ, ನಮ್ದು ಹತ್ರ ಹಳೇದು ಬಾಲ್ಗೆ ಇಲ್ಲ, ಅದ್ರದ್ದು ನಮ್ದು ಬಚ್ಚಿಕ್ ಬಿಟ್ಟೈತೆ. ಸಾಯಂಕಾಲ ಅದ್ರದ್ದು ತಕೊಂಡು ಬಂದ್ಬಿಡ್ತೀನಿ, ಆ ಅದ್ರಾಗೆ ಹಾಕ್ಬಿಡೋಣ. ಹೌದೇನು, ಇನ್ನೊಂದೈತೆ? ಏ ಹಂಗಾದ್ರೆ ಏನು ತೊಂದ್ರೆ ಹಾಕೊಂಬಿಡ, ಯಾತದ ಒಂದು ಬಾಲು ಅಂತ ಇದ್ರೆ ಸಾಕು. ಹ್ಮ್. ಅರೇ ಆ ಮಂಜಿಂದು ಅಣ್ಣ, ನಿಂದು ಹತ್ರ ವಿರಾಟ್ ಕೊಹ್ಲಿಗೆ ಸೈನ್ಗೆ ಮಾಡಿರೋದು ಬ್ಯಾಟ್ಗೆ ಐತೆ ಅಂತ ಹೇಳ್ತು ಇಲ್ಲ, ಅದಕ್ಕೆ ಯಾ ಮಾಡ್ತು ಮಂಜಿದ್ದು ಅಣ್ಣ? ಥೂ, ನಾನು ಅವತ್ತೇನೋ ಬಿಲ್ಡಪ್ ತಕೊಂಬಕ್ಕೆ ವಿರಾಟ್ ಕೊಹ್ಲಿ ನನ್ನ ಬ್ಯಾಟಿಗೆ ಸೈನ್ ಮಾಡ್ಕೊಂಡ್ ಕೊಟ್ಟವನಿ ಅಂತ ಸುಳ್ಳು ಸುಳ್ಳು ಹೇಳಿರೆ, ಈ ನನ್ನ ಮಗ ಅದು ನಿನ್ನ ಯಾಕೆ ಕಿಕ್ಕಿನವನಲ್ಲಪ್ಪ. ಲೋ ಪಾಶ, ಅದನ್ನ ನೋಡಲ್ಲ, ನಮ್ಮ ಅಜ್ಜಿದ್ದಿದ್ದು ಆ ಬ್ಯಾಟ್ ತೆಗೆದು ಮನೆ ಮ್ಯಾಗೆ ಹೆಂಚಿನ ಮ್ಯಾಕೆ ಎಸ್ತೈತ್ ನೋಡು. ಏ ನಮ್ಮ ಅಜ್ಜಿದ್ ಒಂದೊಂದ್ ಅಲ್ಲ ಕಣಲ್ಲ, ಒಳ್ಳೆ ಶಾಸ್ತಿ ಹೊಡಿತೈತಿ. ಅರೆ ಹಾ ಮಂಜಿದ್ದು ಅಣ್ಣ, ಉದರ್ ಉದರ್ ಹೇ ಉದರ್, ಹ್ಮ್ ಮ್ಯಾಲ್ಗೆ ಉಪ್ಪರ್ ಉಪ್ಪರ್ಗೆ ಇಲ್ಲ, ಅಲ್ಲಿ ಐತೆ ಮಂಜಿದ್ದು ಅಣ್ಣ ಬ್ಯಾಟ್ ನಮ್ದಿಗೆ ಕಾಣಿಸ್ತಾ ಐತೆ. ಏ ನಂಗೂ ಕಾಣಿಸ್ತೈತೆ ಕಣಲೋ ಪಾಶ. ಏ ಅದನ್ನ ಒತ್ತಕ್ಕೆ ಏಣಿನೂ ಹಾಕಿದೀನಿ, ಒತ್ತಕ್ಕೆ ಹಿಡ್ಕೊಂಬಕ್ ಯಾರು ಇಲ್ಲ ಕಣ ಏಣಿನ. ಜಾರ್ ಗೀರಿ ನಾನ್ ಆಮೇಲೆ ಕಾಯ್ ತಕೊಂಡ್ರೆ ಹ ಬ್ಯಾಸ್ಗೆ ರಜೆ ಪೂರ್ತಿನ ಆಸ್ಪತ್ರೆ ಕಳಿಬೇಕಾಕೈತಿ. ಅದಕ್ಕೆ ಯಾರನ್ನ ಬರ್ಲಿ ಒತ್ಸಾನ, ಇಲ್ಲಾಂದ್ರೆ ಏಣಿ ಹಿಡ್ಕೊಂಡ್ರೆ ನಾನೇ ಒತ್ತಾನ ಅಂತ ಕಾಯ್ತಾ ಇದೀನಿ ಕಣಲು. ಓ ಐ ಸಾಚ ಮಂಜಿದ್ದು ಅಣ್ಣ. ಅರೆ ಮಂಜಿದ್ದು ಅಣ್ಣ, ನಮ್ದು ಇದು ಹೇಣಿಗೆ ಹಿಡ್ಕೊಂಡ್ ಬಿಟ್ಟೈತೆ, ನಿಮ್ದು ಹತ್ತಿ ಹೋಗ್ಬಿಟ್ಟಿ ಆ ಪ್ಯಾಟಿಗೆ ತಕೊಂಡಿ ಬಂದ್ಬಿಡಿ ಮಂಜಿದ್ದು ಅಣ್ಣ. ಹೌದಾ? ಏ ಸೂಪರ್ ಕಣಪ್ಪಾಶ ನೀನು. ಹ್ಮ್ ನೀನ್ ಹಿಡ್ಕೊಂಬ ಅಂದ್ರೆ ನಾನು ಹತ್ತುತ್ತೀನಿ, ನೀನ್ ಹಿಡ್ಕೊಂಬಂದ ಹೆಚ್ಚ ನಾನು ಹತ್ತದೇ ಹೆಚ್ಚ. ಹ ಆದ್ರೆ ನಾನು ಹತ್ತದೇ ಹೆಚ್ಚು. ಹ್ಮ್ ಹಿಡ್ಕೊಳ ಹಿಡ್ಕೊಳ ಹತ್ತುತ್ತೀನಿ ತುಕ್ಕಮನೆ. ಹಾ ಮಂಜಿಂದ ಅಣ್ಣ ಮಂಜಿಂದ ಅಣ್ಣ, ನಮ್ದು ಏಣಿಗೆ ಹಿಡ್ಕೊಂಡ್ ಬಿಟ್ಟೈತೆ, ನಿಮ್ದು ಹತ್ಬಿಟ್ಟಿ ಬ್ಯಾಟ್ಗೆ ತಕೊಂಡ್ಬಿಡಿ ಮಂಜಿಂದು ಅಣ್ಣ. ಅರೆ ಪುಟ್ಟೊಂದು ರಂಗಜ್ಜಿ ನೋಡ್ಬಿಟ್ಟು ಅಂದ್ರೆ ಹೇರಿಗೆ ಹಿಗ್ಬಿಟ್ಟೈತೆ. ಬಾ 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 ಮಂಜಿಂದು ಅಣ್ಣ ಬೇಗ. ಕರೆಕ್ಟ್ ಕರೆಕ್ಟ್ ಕಣಪ್ಪಾಶ ನೀನ್ ಹೇಳೋದನು. ಪುಟ್ಟ ರಂಗಜ್ಜಿ ನೋಡ್ತು ಆ ಈಗ ಮನೆ ಮ್ಯಾಕೆ ಎಸ್ತೈತೆ, ಆಮೇಲೆ ಒಳ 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 ಕಿಕ್ತೈತೆ ಅಷ್ಟೇ ಸೌದೆ ಇಕ್ಕಂಗೆ. ತಾಡಿ ತಾಡಿ ಸೌಂಡ್ ಮಾಡ್ಬೇಡ, ನಿಧಾನ ಕೊತ್ಬೇಕು. ಆ ಲೋ ಪಾಶ, ಬಿಗ್ಗಿಯಾಗಿ ಹಿಡ್ಕೊಂಚ ತಾನೆ, ಆಮೇಕಿಂದ ಜಾರ್ ಗೀರ್ಸಿ ಹಾಕೊಳವ. ಹಾ, ಯಾವ್ದನ ಸಿಟ್ಟಿದ್ರು ಈಗ್ಲೇ ಹೇಳು. ಅರೇ ನಿಮ್ದು ಸಿಟ್ಟಿಗೆ ಪಟ್ಟಿಗೆ ಇಲ್ಲ ಮಂಜಿಂದು ಹಣ್ಣ, ನಮ್ಗೆ ನಿಮ್ದು ಹತ್ತಿ ಬನ್ನಿ ಬೇಗ. ಆ, ಇಷ್ಟೊಂದು ಹೇಳ್ತಿದ್ದ ಅಂದ್ಮೇಲೆ ಹತ್ತುತ್ತೀನಿ ಕಣಪ್ಪ. ಯಾಸೆಟ್ಗೆ ನಿನ್ ಧರ್ಮ ಬಿಗ್ಗೆ ಗಿಡ್ಕ. ಹ, ಅರೇ ಧರ್ಮಾಗೆ ಕರ್ಮಾಗೆ ಕುರ್ಮಾಗೆ ಆ, ನಿಂದು ಪುರಾಣಗೆ ಹೇಳ್ತೈತೆ ಮಂಜಿಂದು ಹಣ್ಣ. ಬೇಗ ಬೇಗ ಹತ್ತಲಿಲ್ಲ, ಹತ್ತಿ ಬ್ಯಾಟ್ಗೆ ತಕ್ಕಂಡಿಲ್ಲ. ಏ ತಡ್ಕೊಳಲ್ಲ ಪಾಸ ಅಂದ್ರೆ ಒಟ್ಟು ಹೊತ್ತು ತಕ್ಕನ. ಏ ಯಾಕೆ ಒಳ್ಳೆ ಉರ್ಕೊಂತಾನ ಹಂಗೆ, ಲೋಕ ಲೋಕ ಇಲ್ಲ ನೋಡು, ಲೋಕ ಉರ್ಕಣ ಉರ್ಕೊಂತಾನೆ. ಓ ಲೂ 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 ಪಾಜ ಬಿಗ್ಗೆ ಹಿಡ್ಕಲ್ಲ, ಇಲ್ಲಿ ಅಲ್ಲಾಡ್ತಾ ಇತ್ಕೊಣು, ನನ್ ಗೊತ್ತಕ್ಕಾಗಲ್ಲ. ಚಾರ್ ಗೀರಿ ಆ ಕಡೆಗೆ ಬೇರೆ ಮಂಕ್ರಿ ಐತಿ, ಮಂಕ್ರಿ ಬಳಿ ಕೋಳಿ ಗೊಬ್ಬರ ಹಾಕ್ತಂಗ್ ಗೊಬ್ಬರ ಹಾಕಿ ಕಣು, ಬಿಗ್ಗೆಗೆ ಹಿಡ್ಕೊಳ್ಳಲ್ಲ. ಅರೇ ಹತ್ತು ಮಂಜಂದು ಹಣ್ಣ ನಂದು ಬಿಗ್ಗೆಗೆ ಹಿಡ್ಕೊಂಡ್ಬಿಟ್ಟೈತೆ. ಆ ಇಲ್ಲಿಂದ ಮೇಲ್ಗಡೆವರೆಗೂ ಹತ್ತಿಲ್ಲ, ಒಂದ್ ಸ್ವಲ್ಪ ಸೆಗ್ಗಿ ಹಾಕ್ದಂಗೆ ಹಿಡ್ಕೊಂಡ್ಬಿಟ್ಟೈತೆ ನಮ್ದು. ಈಗ ಮೇಲ್ಗಡೆಗೆ ಸೆಗ್ಗಿ ಹಾಕ್ತೈತಂತೆ. ಅರೇ ಮಂಜಿಂದು ಹಣ್ಣ, ನಿಮ್ಗೆ ಹೋಗಿ ಬ್ಯಾಟ್ಗೆ ತಕ್ಕಂಡು ಬರಕ್ಕೆ ಧೈರ್ಯಗೆ ಇಲ್ಲ ಅಂದ್ರೆ ಕೆಳಗಡೆ ಹಿಳ್ದ್ಬಿಟ್ಟಿ ಬಾ, ನಮ್ದು ಹೋಗ್ತಾರೆ. ಅವನ್ ಲೈನ್ ಹೇಳ್ತಾನೆ, ಇಲ್ಲಿ ತಕೋತಿದೀನಿ ಬ್ಯಾಟ್ ತಕೊಂಬರೋ ಧೈರ್ಯ ಇಲ್ಲ ಅಂತಾನೆ. ನನ್ನ ಮಗ ನೀನ್ ನೇರವಾಗಿ ಹಿಡ್ಕೊಂಡಿದ್ಯೋ ಇಲ್ವೋ ಅಂತಾನೆ ಶೆಸ್ಟ್ ಮಾಡ್ದೆ ಅಷ್ಟೇನ. ನಾನೇ ಹೋಗ್ತೀನಿ ತಾಳ್ಸು. ತಕೊಂಬಿಟ್ಟೆ ಕಣ, ತಕೊಂಬಿಟ್ಟೆ ಕಣ ಪಾಸ, ತಕೊಂಬಿಟ್ಟೆ ಕಣ. ಈ ಇದೇ ಖುಷಿಯಾಗಿ ಹಂಗೆ ಹಂಗೆ ಹಿಡ್ಕ. ಆಮೇಲೆ ತಕೊಂಡಿದ್ದೀನಿ ಅಂತಾನೆ ಜೋಶಾಗೆ ಚಾರ್ ಗೀರ್ಸಿ ಉದುರಿಸಿ ನನ್ನ. ಅರೇ ನಿಮ್ದು ಅಲ್ಲೇ ನಿಂತ್ಕೊಂಡು ಶೋಗೆ ಕೊಟ್ಟ ಇದ್ರೆ ಆ ಪುಟ್ಟಂದ್ರ ಅಂಗಡಿ ಆಚೆಗೆ ಬಂದ್ಬಿಟ್ಟಿ ಪಾರ್ಕೆದು ಹಿಂಗೆ ಮುರ್ದು ಹೋಗಂಗೆ ಹೊಡಿತೈತೆ. ಅರೇ ಆಟ ಮುಂದಿಂದು ಅಣ್ಣ, ಆ, ನೀ ಹೇಳೋದು ಕರೆಕ್ಟೇ ಕಣ ಪಾಸ, ಬಂದು ತಡ್ಕೊಳ. ಹೆಂಗೆ ಬ್ಯಾಟ್ ಕೊನೆಗೂ ತಕ್ಕೊಂಡೆ ಬಿಟ್ಟೆ ಪಾಸ ನೋಡು ಇಲ್ಲಿ. ಈಗ ಇದೇ ಖುಷಿಗೆ ಎರಡು ಸ್ಟೆಪ್ ಟಿಂಕುಣಕ ಟಿಂಕುಣಕ ಅಂತ ಹಾಕ್ತೀನಿ ನೋಡು. ಹೆಂಗ ಪಾಸ ನಮ್ ಸ್ಟೆಪ್ ಹೆಂಗೆ? ಅರೇ ನಿಮ್ದು ಬಿಡಿ ಒಂದೊಂದು ಹಣ್ಣ, ಮಸ್ತ್ ಮಸ್ತ್ಗೆ ಸ್ಟೆಪ್ಗೆ ಹಾಕ್ಬಿಟ್ಟು. ಹಾ ಅದನ್ನೇನ್ ನೋಡ್ತ, ಈಗ ನೋಡಿಲ್ಲಿ ಬ್ಯಾಟ್ ಹಂಗೆ ಹೆಲಿಕಾಪ್ಟರ್ ಹೆಲಿಕಾಪ್ಟರ್ ತಿರ್ಗಿಸ್ದಂಗ್ ತಿರ್ಗಿಸ್ತೀನಿ. ಅರೇ ಮಂಜಿಂದು ಅಣ್ಣ, ನಿಮ್ದು ಕ್ಯಾ ಮಂಜಿಂದು ಅಣ್ಣ ಜಡೆದಾಗೆ ತಿರ್ಗಿಸ್ತೈತೆ ಇಲ್ಲ, ಕತ್ತಿ ವರಸದ ಒಳಗೆ ಹಂಗೆ ತಿರ್ಗಿಸ್ತೈತೆ ಬ್ಯಾಟ್ನ. ಅರೇ ಮಂಜಿಂದು ಅಣ್ಣ, ನಮ್ಗೆ ಹೇಳ್ಕೊಡಿ ಮಂಜಿಂದು ಅಣ್ಣ.
ಹೇಳ್ಕೊಡ್ತೀನಿ ಕಂಬಾರ ಪಾಸ. ಇವ್ಯಾದ ಇವೆಲ್ಲ ಸಣ್ಣ ಮಕ್ಕಳು, ಇದಕ್ಕೆ ಹಿಂಗಾದ್ರೆ ನೀವು ನಾನು ಇನ್ನ ಏನೇನೋ ಮಾಡ್ತೀನಿ. ಅವನ್ನೆಲ್ಲ ನೋಡ್ರಿ ನೀನ್ ಬಿಡು ನೀನ್. ಏ ಯಾತದ ಅದು ತಿರ್ಗಿಸೋದು ಪರ್ಗಿಸೋದು ಅಂತಿದ್ದೀರಾ? ಯಾತದ್ ಮಾಡ್ತಿದ್ದೀರಾ ಹುಡುಗರ? ಆಗ ನೀವು ಪಾಶ, ನಮ್ಮ ಅಜ್ಜಿ ಬಂದ್ಕೊಳು, ಓಡೋ ಓಡೋ ಓಡೋ.